ಹಾ
ಸರ್, ದೆಹಲಿಯಲ್ಲಿದ್ದಾಗ ನೀವು ಈ ವಿಚಾರ ಗಮನಿಸಿರ್ತೀರ, ನಟ ದರ್ಶನ್ ವಿಚಾರಕ್ಕೆ ರಾಯಲ್ ಟ್ರೀಟ್ಮೆಂಟ್ ವಿಚಾರ.
ನೋಡಿ, ನಾನು ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಇವತ್ತು ಆ ರೀತಿಯ ಘಟನೆಗಳು ರಾಜ್ಯದಲ್ಲಿ ಪ್ರತಿದಿನ ನಡೀತಾ ಇದೆ. ದರ್ಶನ್ ಅವರ ಇದು ಘಟನೆ ಒಂದು ಭಾಗ. ಈ ಸರ್ಕಾರ ಬಂದ ನಂತರ ಪ್ರತಿದಿನ ಮಾನವನ ಒಂದು ಜೀವದ ಬಗ್ಗೆ ಯಾರಾದ್ರೂ ಒಂದು ಜೀವ ತೆಗಿತಕ್ಕಂಥದ್ರಲ್ಲಿ ಭಯ ಭಕ್ತಿನೇ ಹೊಟ್ಟೋಗಿದೆ. ಅದಕ್ಕೆ ಕಾರಣ ಈ ಸರ್ಕಾರದ ಆಡಳಿತ. ಇದೊಂದು ಘಟನೆಯನ್ನೇ ಯಾತಕ್ಕೆ ನಾವು ಕ್ರೋಢೀಕರಿಸ್ತಾ ಮಾತಾಡಬೇಕು? ರಾಜ್ಯದಲ್ಲಿ ಎಷ್ಟು ಪ್ರಕರಣಗಳು ಈ ಸರ್ಕಾರ ಬಂದ ನಂತರ ಪ್ರತಿದಿನ ಒಂದಲ್ಲ ಒಂದು ಭಾಗದಲ್ಲಿ ಯಾವ ರೀತಿ ನಡೀತಾ ಇದೆ, ಎಷ್ಟು ಕೊಲೆಗಳಾಗ್ತದೆ. ಹಲವಾರು ವೈಯಕ್ತಿಕವಾದ ಕಾರಣಗಳಿರ್ಬೋದು. ಆ ವೈಯಕ್ತಿಕವಾದ ಕಾರಣಗಳಿಂದ ಇವತ್ತು ಕೊಲೆ ಮಾಡತಕ್ಕಂಥದ್ದು, ಜೀವ ತೆಗಿತಕ್ಕಂಥದ್ದು ಎಷ್ಟು ಸುಲಭ ಆಗಿದೆ ಈ ರಾಜ್ಯದಲ್ಲಿ. ಈ ತರ ಇತ್ತ ಮೊದಲೇ ಯಾವಾದರೂ ಈ ರೀತಿಯ ಒಂದು ಜೀವ ತೆಗಿತಕ್ಕಂಥದ್ದು? ಇದಕ್ಕೆ ಕಾರಣ ಇವತ್ತು ಯಾಕೆಂದ್ರೆ ಸರ್ಕಾರದಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳೇ ಹಣದ ವ್ಯಾಮೋಹಕ್ಕೆ ಬಲಿಯಾಗಿ, ಯಾಕೆಂದ್ರೆ ಅವ್ರ ಪಾಪ ಅಲ್ಲಿ ಕೊಟ್ಟು ಬಂದವರೆಲ್ಲ ಅಲ್ಲಿ ಸಂಪಾದನೆ ಮಾಡ್ಬೇಕಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ಆಡಳಿತದಲ್ಲಿ ಸಂಪೂರ್ಣವಾಗಿ ಕುಸಿತ ಆಗಿದೆ. ಅಧಿಕಾರಿಗಳಿಗೂ ನಾವು ದೋಷ ಕೊಡಲ್ಲ. ಈ ಸರ್ಕಾರ ಇದನ್ನ ಒಂದು ಗಾದೆ ಇದೆಯಲ್ಲ ಹಿಂದೆ, ಯಥಾ ರಾಜ ತಥಾ ಪ್ರಜೆ, ಯಥಾ ರಾಜ ತಥಾ ಪ್ರಜೆ. ಏನು ಮಾಡೋಕ್ಕಾಗಲ್ಲ. ಇದರಿಂದ ಹೆಚ್ಚಿನ ನಾವು ನಿರೀಕ್ಷೆ ಇಟ್ಕೊಳ್ಳಿಕ್ಕಾಗಲ್ಲ.
ಈಗ ವಿ I P treatment ಕೊಡ್ತಾರೆ ಒಂದ್ ಕಡೆಯಾಗಿ, ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಫುಲ್ ಹಾಕಿ
ಸರ್, ಸ್ಟೇಷನ್ಗಳಿಗೆ ಶಾಮೀನ್ ಹಾಕಿರೋದು
ಎಲ್ಲ
ಮಾಡ್ತಾರೆ.
ನೋಡಿದಾರೆ ಸರ್ ನೀವು ಯಾವತ್ತಾದ್ರು?
ಇದು ಯಾವ ರೀತಿಯಾಗಿ ಸಂದೇಶ ಹೋಗುತ್ತೆ ಸರ್?
ಅದು ಅದು ಇತಿಹಾಸ ಇತಿಹಾಸದಲ್ಲಿ ಈ ರೀತಿಯ ಘಟನೆ ಎಂದೂ ಕಾಣಲಿಲ್ಲ. ಆ ಭಾಗದಲ್ಲಿ ಇರ್ತಕ್ಕಂಥ ನಿವಾಸಿಗಳು ದಿನ ಗಲಾಟೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವುಗಳೇ ಏನೋ ಪ್ರಚಾರ ಮಾಡಿ ನೋಡಿದ್ದೇನೆ, ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥದ್ದನ್ನ. ಈ ಸರ್ಕಾರಕ್ಕೆ ಏನಾದರೂ ಕಿಂಚಿತ್ತು ಗೌರವ ಇದ್ರೆ ಆ ಒಂದು ಆಡಳಿತದಲ್ಲಿ ಯಾವ ರೀತಿ ಆಡಳಿತ ನಡೆಸಬೇಕು ಅಂತಕ್ಕಂಥ ಕಿಂಚಿತ್ತು ಅವರಲ್ಲಿ ಆ ಒಂದು ನೈತಿಕತೆ ಉಳಿಸ್ಕೊಂಡಿದ್ರೆ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.